ನೀವು ಬಾಬರಿ ಮಸೀದಿಯನ್ನ ಧ್ವಂಸ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಈಗ ಕಾಲ ಬದಲಾಗಿದೆ. ಕೈಗೆ ಸಂಕೋಳ ಹಾಕಿಕೊಂಡು ಇಲ್ಲಿ ಯಾರು ಕೂಡ ಕುಳಿತುಕೊಂಡಿಲ್ಲ. ಮಸೀದಿಯನ್ನ ಉರುಳಿಸ್ಲಿಕ್ಕೆ ಬರುವುದಾದ್ರೆ ಅದನ್ನ ಯಾವ ರೀತಿ ತಡೆಯಬೇಕು ಅನ್ನುವಂಥದ್ದು ಈ ದೇಶದ ಪ್ರಜೆಗಳಿಗೆ ಗೊತ್ತಿದೆ. ಇಲ್ಲಿ ಅಶಾಂತಿ ಸೃಷ್ಟಿಸಿಕೊಂಡು, ಇಲ್ಲಿ ರಕ್ತದೋಕುಳಿ ಮಾಡಿಕೊಂಡು ರಥಯಾತ್ರೆಯ ಮೂಲಕ ನೀವು ಮಾಡಿರುವುದು ಅದು ಇತಿಹಾಸವಾಯಿತು. ಮತ್ತೆ ಅದನ್ನ ಇಲ್ಲಿ ಮರುಸ್ಥಾಪಿಸಿ ಈ ದೇಶದ ಶಾಂತಿಯನ್ನ ಮತ್ತೊಮ್ಮೆ ಕೆಡಿಸಬಹುದು ಅಂತ ಅನ್ನುವಂತಹ ಯಾವುದಾದ್ರೂ ವಿಚಾರಧಾರೆಗಳು ಇಲ್ಲಿ ಸಮುದಾಯಗಳೊಂದಿಗೆ ಅಥವಾ ಸಮಾಜದಲ್ಲಿ ತಲೆ ಎತ್ತಿಕೊಂಡು ಬರುವುದಾದ್ರೆ ಆ ತಲೆಗಳನ್ನ ಇಲ್ಲಿನ ಸಂವಿಧಾನವನ್ನ ಬಳಸಿಕೊಂಡು ಯಾವ ರೀತಿ ನಿರ್ನಾಮ ಮಾಡಬೇಕು ಅನ್ನುವಂಥದ್ದು ಇಲ್ಲಿನ ಪ್ರಜ್ಞಾವಂತ ನಾಗರಿಕರಿಗೆ ಗೊತ್ತಿದೆ. ಇಲ್ಲಿ Congress ಸರ್ಕಾರದ ವಿರುದ್ಧ ಯಾವ್ದಾದ್ರು ಒಂದು ಟ್ವೀಟ್ ಮಾಡಿದ್ರೆ, ಗಾಜಾದ ಪರ ಯಾವ್ದಾದ್ರು ಸ್ಟೇಟಸ್ ಹಾಕಿದ್ರೆ ಬಂಧಿಸುವಂತಹ ಸರ್ಕಾರಕ್ಕೆ ಯಾಕೆ BJP ನಾಯಕರನ್ನ, ಆರ್ ಎಸ್ ಎಸ್ ನಾಯಕರನ್ನ ಬಂಧಿಸಲಿಕ್ಕೆ ಇಷ್ಟು ಭಯ ಯಾಕೆ? ಸಿದ್ದರಾಮಯ್ಯರವರ ಸರ್ಕಾರ ಈಗ ಇಲ್ಲಿದೆಯಾ ಅಥವಾ ಯೋಗಿಯ ಸರ್ಕಾರ ಇಲ್ಲಿದೆಯಾ? ಪ್ರಿಯಾಂಕ್ ಖರ್ಗೆ ರವರೇ, ಹರಿಪ್ರಸಾದ್ ರವರೇ, ಸಿದ್ದರಾಮಯ್ಯರವರೇ, ಡಿ ಕೆ she ಅವರೇ, ನಿಮ್ಗೆ ದಮ್ಮು ತಾಕತ್ತು ಬೆನ್ನೆಲುಬು ಅನ್ನುವಂಥದ್ದು ಸಿದ್ದರಾಮಯ್ಯರವರ ಸರ್ಕಾರಕ್ಕಿದ್ರೆ ಇಂತಹ ಕೋಮು ಕ್ರಿಮಿಗಳ ವಿರುದ್ಧ ಕ್ರಮ ಕೈಗೊಂಡು ಅವರನ್ನ ಜೈಲಿಗಟ್ಟುವಂತಹ ಕೆಲಸಕ್ಕೆ ನೀವು ಕೈ ಹಾಕಿ. ಸಂಸದ ಅನಂತಕುಮಾರ್ ಹೆಗಡೆ ಅವರು ಹಲವು ದಿವಸಗಳ ನಂತರ ಮತ್ತೆ ಜಡೆ ಎತ್ತಿದ್ದಾರೆ. ಸಮಾಜವನ್ನು ಒಡೆಯುವಂತಹ, ಅಶಾಂತಿ ಸೃಷ್ಟಿಸುವಂತಹ ಹೇಳಿಕೆ ಕೊಡುವುದೇ ಈ ವ್ಯಕ್ತಿಯ ಹಿನ್ನೆಲೆಯಾಗಿದೆ. ಕಳೆದ ಹಲವಾರು ವರ್ಷಗಳಿಂದ ಮುಸ್ಲಿಂ ಸಮುದಾಯಗಳನ್ನು ಟಾರ್ಗೆಟ್ ಮಾಡಿಕೊಂಡು ಇಸ್ಲಾಮೋಫೋಬಿಯಾದ ಮೂಲಕ ಇಲ್ಲಿ ಅಶಾಂತಿ ಸೃಷ್ಟಿಸುವಂಥ ಬಹಳಷ್ಟು ಪ್ರಯತ್ನಗಳನ್ನು ಅವರು ಮಾಡಿದ್ದಾರೆ. ಆದರೆ ಈ ಈವರೆಗೆ ಇಲ್ಲಿ BJP ಸರ್ಕಾರ ಇತ್ತು. BJP ಸರ್ಕಾರ ಗೊತ್ತಿದೆ ಇದನ್ನು ಆಸ್ವಾದಿಸುವಂತಹ, ಇಂತಹ ವಿಚಾರಗಳನ್ನು ಹೆಚ್ಚು ಪ್ರಮೋಟ್ ಮಾಡುವಂತಹ ಒಂದು ಪಕ್ಷ. ಈ ಸರ್ಕಾರದಲ್ಲಿ ಯಾವುದೇ ಕ್ರಮ ಕೈಗೊಳ್ಳಬಹುದು ಅನ್ನೋದನ್ನು ನಾವು ಆಲೋಚಿಸುವಾಗಲೇ ಹಾಗೇನೇ ಇಲ್ಲ. ಆದರೆ ಈಗ ಒಂದು ವೇದಿಕೆಯಲ್ಲಿ ಅವರು ಮುಕ್ತವಾಗಿ ಹೇಳ್ತಾ ಇದ್ದಾರೆ ಒಂದು ಕಾರ್ಯಕ್ರಮದಲ್ಲಿ, ನಾವು ಭಟ್ಕಳದ ಮಸೀದಿಯನ್ನು ಉರುಳಿಸ್ತೇವೆ, ರಾಮ ಮಂದಿರ ನಮ್ಮ ಕೈಗೆ ಬಂದಾಗಿದೆ, ಇನ್ಯಾವುದನ್ನು ನೋಡಲಿಕ್ಕಿಲ್ಲ, ಭಟ್ಕಳದ ಮಸೀದಿಯನ್ನು ಉರುಳಿಸ್ತೀವಿ, ಅಲ್ಲಿ ಹನುಮ ಇದು ಶ್ರೀರಂಗಪಟ್ಟಣದಲ್ಲಿ ನಾವು ಮಸೀದಿಯನ್ನು ಉರುಳಿಸಿ ಹನುಮ ಮಂದಿರವನ್ನು ಮಾಡ್ತೀವಿ, ಅದು ಮಾಡ್ತೀವಿ, ಬರೀ ಮಸೀದಿಗಳನ್ನು ಹೊಡೆದಾಕುವಂಥ ವಿಚಾರಗಳನ್ನು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯರವರನ್ನ ಏಕವಚನದಲ್ಲಿ ಅತಿ ತುಚ್ಛವಾಗಿ ಮಾತಾಡ್ತಾ ಇದ್ದಾರೆ. ದುರಂತ ಏನಂತ ಹೇಳಿದ್ರೆ, ಸರ್ಕಾರ ಈವರೆಗೂ ಕೂಡ ಆ ವ್ಯಕ್ತಿಯನ್ನು ಬಂಧಿಸುವಂಥ ವಿಚಾರಕ್ಕೇನೆ ಕೈ ಹಾಕ್ತಾ ಇಲ್ಲ. ಯಾಕೆ? ಇಲ್ಲಿ ಇಲ್ಲಿ Congress ಸರ್ಕಾರದ ವಿರುದ್ಧ ಯಾವುದಾದ್ರೊಂದು ಟ್ವೀಟ್ ಮಾಡಿದರೆ, ಗಾಜಾದ ಪರ ಯಾವುದಾದ್ರೂ ಸ್ಟೇಟಸ್ ಹಾಕಿದರೆ ಬಂಧಿಸುವಂತಹ ಸರ್ಕಾರಕ್ಕೆ ಯಾಕೆ BJP ನಾಯಕರನ್ನ, ಆರ್ ಎಸ್ ಎಸ್ ನಾಯಕರನ್ನ ಬಂಧಿಸಲಿಕ್ಕೆ ಇಷ್ಟು ಭಯ ಯಾಕೆ? ಸಿದ್ದರಾಮಯ್ಯರವರ ಸರ್ಕಾರ ಈಗ ಇಲ್ಲಿದೆಯಾ ಅಥವಾ ಯೋಗಿಯ ಸರ್ಕಾರ ಇಲ್ಲಿದೆಯಾ ಅಂತ ಇಲ್ಲಿ ನಾವು ನೋಡಬೇಕಾಗಿದೆ. ಇನ್ನೊಂದು, ನೀವು ಬಾಬರಿ ಮಸೀದಿಯನ್ನ ಧ್ವಂಸ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಈಗ ಕಾಲ ಬದಲಾಗಿದೆ. ಕೈಗೆ ಏನು ಸಂಕೋಳ ಹಾಕಿಕೊಂಡು ಇಲ್ಲಿ ಯಾರೂ ಕೂಡ ಕುಳಿತುಕೊಂಡಿಲ್ಲ. ಮಸೀದಿಯನ್ನ ಉರುಳಿಸಲಿಕ್ಕೆ ಬರುವುದಾದ್ರೆ ಅದನ್ನ ಯಾವ ರೀತಿ ತಡೆಯಬೇಕು ಅನ್ನುವಂಥದ್ದು ಈ ದೇಶದ ಪ್ರಜೆಗಳಿಗೆ ಗೊತ್ತಿದೆ, ಪ್ರಜ್ಞಾವಂತ ನಾಗರಿಕರಿಗೆ ಗೊತ್ತಿದೆ. ಇಲ್ಲಿ ಅಶಾಂತಿ ಸೃಷ್ಟಿಸಿಕೊಂಡು ಇಲ್ಲಿ ರಕ್ತದೋಕುಳಿ ಮಾಡಿಕೊಂಡು ರಥಯಾತ್ರೆಯ ಮೂಲಕ ನೀವು ಮಾಡಿರುವುದು ಅದು ಇತಿಹಾಸವಾಯಿತು. ಮತ್ತೆ ಅದನ್ನು ಇಲ್ಲಿ ಮರುಸ್ಥಾಪಿಸಿ ಈ ದೇಶದ ಶಾಂತಿಯನ್ನು ಮತ್ತೊಮ್ಮೆ ಕೆಡಿಸಬಹುದು ಅಂತ ಅನ್ನುವಂತಹ ಯಾವುದಾದ್ರೂ ವಿಚಾರಧಾರೆಗಳು ಇಲ್ಲಿ ಸಮುದಾಯಗಳೊಂದಿಗೆ ಅಥವಾ ಸಮಾಜದಲ್ಲಿ ತಲೆ ಎತ್ತಿಕೊಂಡು ಬರುವುದಾದ್ರೆ ಆ ತಲೆಗಳನ್ನ ಇಲ್ಲಿನ ಸಂವಿಧಾನವನ್ನ ಬಳಸಿಕೊಂಡು ಯಾವ ರೀತಿ ನಿರ್ನಾಮ ಮಾಡಬೇಕು ಅನ್ನುವಂಥದ್ದು ಇಲ್ಲಿ ಇಲ್ಲಿನ ಪ್ರಜ್ಞಾವಂತ ನಾಗರಿಕ ಗೊತ್ ನಾಗರಿಕರಿಗೆ ಗೊತ್ತಿದೆ. ಹಾಗಾಗಿ ಈ ರೀತಿಯ ಹೇಳಿಕೆಗಳನ್ನು ಕೊಡುವವರ ವಿರುದ್ಧ ಸರ್ಕಾರ ದಮ್ಮು ತಾಕತ್ತು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆರವರೇ, ಹರಿಪ್ರಸಾದ್ ರವರೇ, ಸಿದ್ದರಾಮಯ್ಯರವರೇ, ಡಿ ಕೆ she ಅವರೇ, ಇದನ್ನ ವೇದಿಕೆಗಳ ಭಾಷಣದ ಪದಗಳಾಗಿ ಮಾತ್ರ ಬಳಸಿಕೊಳ್ಬೇಡಿ, ಮಾಧ್ಯಮಗಳ ಹೇಳಿಕೆಗಳ ಪದಗಳನ್ನಾಗಿ ಮಾತ್ರ ಬಳಸಿಕೊಳ್ಬೇಡಿ. ನಿಮಗೆ ದಮ್ಮು ತಾಕತ್ತು ಬೆನ್ನೆಲುಬು ಅನ್ನುವಂಥದ್ದು ಸಿದ್ದರಾಮಯ್ಯರವರ ಸರ್ಕಾರಕ್ಕಿದ್ರೆ ಇಂತಹ ಕೋಮು ಕ್ರಿಮಿಗಳ ವಿರುದ್ಧ, ಇಂತಹ ಸಂಸದರ ವಿರುದ್ಧ ಕ್ರಮ ಕೈಗೊಂಡು ಅವರನ್ನು ಜೈಲಿಗಟ್ಟುವಂತಹ ಕೆಲಸಕ್ಕೆ ನೀವು ಕೈ ಹಾಕಿ. ಅದು ಬಿಟ್ಟು ಕೇವಲ ಮುಸ್ಲಿಂ ಸಮುದಾಯವನ್ನು ಎದುರಿಸುವಂತಹ ಬೆದರಿಸುವಂಥ ಕೆಲಸಗಳಿಗೆ ಮಾತ್ರ ಕೈ ಹಾಕಬೇಡಿ ಅಂತೇಳಿ ಪೊಲೀಸರವರಿಗೆ ನೀವು ಆದೇಶವನ್ನು ಹೊರಡಿಸಿ. ಇನ್ನೊಂದು ಏನಂತ ಹೇಳಿದ್ರೆ, Social Democratic Party of India ಬಹಳ ಹಿಂದಿನಿಂದಲೂ ಹೇಳ್ ಹೇಳ್ತಾ ಬರ್ತಾ ಇದೆ, ಈ ಜನರೊಂದಿಗೆ BJP ಮತ್ತು Congress ಸಂಘ ಪರಿವಾರದ ಅಜೆಂಡಾವನ್ನ ಸಂಪೂರ್ಣಗೊಳಿಸಲಿಕ್ಕೆ ಬಾಬರಿ ಮಸ್ಜಿದಿನ ಧ್ವಂಸದ ಕಾಲದಿಂದಲೇ ಒಂದಾಗಿತ್ತು. ಈಗಲೂ ಕೂಡ ಇವರ ಇದರ ಭಾಗವಾಗ್ತಾ ಇದ್ದಾರೆ. ಇದನ್ನ ಇಲ್ಲಿನ ಎಲ್ಲಾ ಸಮುದಾಯಗಳು ಅರ್ಥ ಮಾಡಿಕೊಳ್ಬೇಕು. ಪ್ರತ್ಯೇಕವಾಗಿ ದಲಿತ, ಮುಸ್ಲಿಂ, ಕ್ರೈಸ್ತ ಅಲ್ಪಸಂಖ್ಯಾತ ವರ್ಗಗಳು ಇದನ್ನು ಅರ್ಥ ಮಾಡಿಕೊಂಡು Congress ಜೊತೆ ನಿಲ್ಬೇಕು ಅನ್ನೋದನ್ನು ನಮ್ಗೆ ಹೇಳಲಿಕ್ಕಿದೆ. ಸಿದ್ದರಾಮಯ್ಯರವರೇ, ನಿಮ್ಗೆ ಬದ್ಧತೆ ಅನ್ನೋದಿದ್ರೆ, ನಿಮ್ಗೆ ಈ ಸಂವಿಧಾನ ಪ್ರಜಾಪ್ರಭುತ್ವದ ಮೇಲೆ ಕಾಳಜಿ ಅನ್ನೋದಿದ್ರೆ, ಚುನಾವಣಾ ಸಂದರ್ಭದಲ್ಲಿ ನೀವು ಹೇಳಿದಂತಹ ಪ್ರತಿಯೊಂದು ಮಾತುಗಳಿಗೆ ನೀವು ಬದ್ಧರಾಗಿದ್ರೆ ನೀವು ಕ್ರಮ ಕೈಗೊಳ್ಳಿ. ಇಲ್ಲಾಂದ್ರೆ ಜನರಲ್ಲಿ ಹೇಳಿಬಿಡಿ, ಸಿದ್ದರಾಮಯ್ಯ ಹಿಂದಿನ ಸಿದ್ದರಾಮಯ್ಯ ಅಲ್ಲ, ಬಹಳಷ್ಟು ಬದಲಾಗಿದ್ದಾರೆ ಅಂತೇಳಿ ಮುಕ್ತಕಂಠವಾಗಿ ಹೇಳಿ ಅಂತೇಳಿ ನಾವು ಸಿದ್ದರಾಮಯ್ಯ ಸರ್ಕಾರಕ್ಕೂ ಅದೇ ರೀತಿ BJP ಯ ಹೈಕಮಾಂಡ್ ಏನಿದೆ ಅಥವಾ ಪ್ರಧಾನಿಗಳೇನಿದ್ದಾರೆ ಇವರಲ್ಲಿ ನಾವು ಹೇಳುವಂಥದ್ದು, ನಿಮ್ಮ ಸಂಸದರಿಗೆ ಈ ದೇಶದ ಸಂವಿಧಾನದ ಚೌಕಟ್ಟಿನಲ್ಲಿಟ್ಟು ನಿಂತು ಕೆಲಸ ಮಾಡಲಿಕ್ಕೆ, ಹೇಳಿಕೆ ನೀಡಲಿಕ್ಕೆ ನೀವು ಕಳುಹಿಸಿಕೊಡಿ, ಕಳಿಸಿಕೊಡಿ. ಇಲ್ಲ ಅಂತ ಹೇಳಿದರೆ ಜನರು ಅವರು ಮುಂದಿನ ಚುನಾವಣೆಯಲ್ಲಿ ಅವರನ್ನ ಮನೆಗೆ ಕಳಿಸ್ತಾರೆ ಅನ್ನೋದನ್ನು ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.